ಇವತ್ತು ಇಂಥ ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಷಯ, ಕೋವಿಡನ್ನು ನಿರ್ವಹಣೆ ಮಾಡುವಂಥದ್ದು, ಈ ರಾಜ್ಯದ 6 ಕೋಟಿ ಜನರ ಜೀವವನ್ನು ಉಳಿಸಿರುವಂಥ ಒಂದು ದೊಡ್ಡ ಒಂದು ಆಪತ್ತು ಕಾಲದಲ್ಲಿ ನಿರ್ವಹಿಸಿದ ಬಗ್ಗೆ ನೀವೇನು ತನಿಖೆಯನ್ನು ಒಬ್ಬ ರಿಟೈರ್ಡ್ ಜಡ್ಜ್ ಮೂಲಕ ಮಾಡಿಸಿದ್ದೀರಿ, ಅದನ್ನು ಕೂಡ ನಾನು ಸ್ವಾಗತ ಮಾಡಿದ್ದೇನೆ. ಈಗ ಅವರಿಂದ ಮಧ್ಯಂತರ ವರದಿಯನ್ನು ತರಿಸ್ಕೊಂಡಿದ್ದೀರಿ, ಸಂತೋಷ. ಆ ಮಧ್ಯಂತರ ವರದಿಯನ್ನು ಅಧಿಕಾರಿಗಳ ತಂಡಕ್ಕೆ ಕೊಟ್ಟಿದ್ದೀರಿ, ಅದು ಸಂತೋಷ, ಅದಕ್ಕೂ ನಾನು ಸ್ವಾಗತ ಮಾಡ್ತೀನಿ. ನಾನು ಕೂಡ ಆ ಒಂದು ವರದಿ ಈ ರಾಜ್ಯದ ಜನರಿಗೆ ತಲುಪಲಿ ಅಂತೇಳಿ, ಆದಷ್ಟು ಬೇಗ ತಲುಪಲಿ. ಅನೇಕರಿಗೆ ಏನು ಶಂಕೆ ಉಂಟು ಮಾಡೋ ನಿಟ್ಟಿನಲ್ಲಿ ಕೆಲವರು ಮಾತನಾಡಿದ್ದಾರೆ, ಅವ್ರಿಗೂ ಕೂಡ ತಿಳಿಲಿ ಯಾವ ಕಾರ್ಯನಿಷ್ಠೆಯಿಂದ, ಯಾವ ಬದ್ಧತೆಯಿಂದ ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರ, ಮಾನ್ಯ ಬಸವರಾಜ ಬೊಮ್ಮಾಯಿರವರ ನೇತೃತ್ವದ ಸರ್ಕಾರ ಕಾರ್ಯನಿರ್ವಹಿಸಿದೆ ಅಂತೇಳಿ ಈ ರಾಜ್ಯದ ಪ್ರಬುದ್ಧ ಜನರಿಗೆ ತಿಳಿಲಿ ಅಂತೇಳಿ ನನ್ನ ಆಸೆಯೂ ಇದೆ, ನನ್ನ ಒತ್ತಾಸೆಯೂ ಇದೆ. ನೋಡಿಯಪ್ಪ, ನಾನು ಅವ್ರು ಏನು ಹೇಳಿದ್ದಾರೆ ನನಗೇನೂ ಗೊತ್ತಿಲ್ಲ, ಮಧ್ಯಂತರ ವರದಿ ಕೂಡ ನಾನು ಓದಿಲ್ಲ.
ಅಂದರೆ ಕೋವಿಡ್ ಲೂಪ್ ಹೋಲ್ ಸರ್.
ಹಾಗಾಗಿ ಆ ಅಂಕಿ ಅಂಶಗಳಾಗಲಿ, ಯಾರ ವ್ಯಕ್ತಿಗಳ ಮೇಲೆ ಅದು ದೂರು ಬಂದಿದೆ, ತಪ್ಪಿತಸ್ಥರು ಅಂತ ಯಾರ ಮೇಲೆ ಅವರು ಜಸ್ಟಿಸ್ ಅವರು ಹೇಳಿದ್ದಾರೆ, ಅಥವಾ ಈಗಿನ ಅಧಿಕಾರಿಗಳು ಅದನ್ನು ವ್ಯಾಖ್ಯಾನ ಮಾಡ್ತಾರೆ, ಅದೆಲ್ಲ ಬಂದ ಮೇಲೆ ನಾನು ಅದಕ್ಕೆ ಉತ್ತರಿಸಬಲ್ಲೆ. ಈಗ ನನ್ನ ಹತ್ರ ಏನೂ ಇಲ್ಲ. What can I answer?
Sir, ತಾವು ಸಚಿವರಾಗಿದ್ದರು.
ನಾನೇ ಹೇಳ್ತಾ ಇದ್ದೀನಲ್ಲ, ಇವತ್ತು ಅದಕ್ಕೆ ನಾವೆಲ್ಲ ಕೂಡ ಎದುರು ನೋಡೋಣ, ಅದು ಬಂದ ಮೇಲೆ ನಾವೆಲ್ಲ ಕೂಡ ಚರ್ಚೆ ಮಾಡೋಣ.
Sir, BJP ಮತ್ತು BJP ಮತ್ತು
We are answerable, we are not running away. ನಾವು ಓಡೋಗ್ತಾ ಇದ್ದೀವ? ನಾವೆಲ್ಲ ಇಲ್ಲೇ ಇದ್ದೀವಿ, ಜನರ ಮಧ್ಯೆ ಇದ್ದೀವಿ.
ಸರ್.
ಮಾನ್ಯ ಯಡಿಯೂರಪ್ಪನವರು ಆದಿಯಿಂದ ಮಾನ್ಯ ಅಶೋಕ್ರವರು, ಅಶ್ವಥ್ ನಾರಾಯಣರವರು, ಮಾನ್ಯ ಬೊಮ್ಮಾಯಿರವರು, ನಾವು ಎಲ್ಲರೂ ಇಲ್ಲೇ ಇದ್ದೀವಿ, ಹ್ಯಾಂಡಲ್ ಮಾಡಿರುವಂಥವ್ರು.
ಗೃಹ ಸಚಿವರು ಹೇಳಿದ್ದಾರೆ.
ಮತ್ತು ಎಲ್ಲ ಅಧಿಕಾರಿಗಳು, ಏನ್ರಿ ಇದು, ಏನು ಒಬ್ಬ ವ್ಯಕ್ತಿ ಮಾಡುವಂಥ ಕೆಲಸ ಇತ್ತು ಅದು? ಸಾವಿರಾರು ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ, ಹತ್ತಾರು ಮಂತ್ರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಇಡೀ ಸರ್ಕಾರ ಇದನ್ನು ನಿರ್ವಹಿಸುವಂಥ ಪ್ರಾಮಾಣಿಕ ಕೆಲಸ, ಅವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ, ಅವತ್ತಿನ ಕಾರ್ಯದ ಒತ್ತಡಕ್ಕೆ ಅನುಗುಣವಾಗಿ ಇವತ್ತು ಅನೇಕರ ಪ್ರಾಣ ರಕ್ಷಣೆ ಮಾಡುವಂಥ ಸ್ಥಿತಿಯಲ್ಲಿ ನಾವು ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೀವಿ. ಕೆಲವು ನಿರ್ವಹಣಾ ಒಂದು ಕ್ರಮಗಳನ್ನು, ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಅದು ಇವತ್ತು ಪ್ರಶ್ನೆ ಮಾಡಿದ್ದಾರೆ, ಅದರ ಬಗ್ಗೆ ತನಿಖೆಯನ್ನು ಮಾಡಿದ್ದಾರೆ. ಸಂತೋಷ. ಆ ತನಿಖೆಯಿಂದ ಸತ್ಯ ಹೊರಗೆ ಬರಲಿ ಅಂತೇಳಿ ನಾನು ಕೂಡ ಒಬ್ಬ ಸಾಮಾನ್ಯ ಪ್ರಜೆಯಾಗಿ, ಕರ್ನಾಟಕದ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಕೂಡ ಅವರಿಗೆ ಮನವಿಯನ್ನು ಮಾಡ್ತೀನಿ.